ಎಲ್ರಿಗೂ ನಮಸ್ಕಾರ ರೀ. ನಮ್ಮೂರ ನಡೆದತ್ ನೋಡ್ರಿ MPL Muddaballi premier league ಎಂಬ ಒಂದು ಕ್ರಿಕೆಟ್. ಈ ಒಂದು ಕ್ರಿಕೆಟ್ ಪ್ರತಿ ವರ್ಷ ಬ್ಯಾಸ್ಗಿದಿಂದ ನಡೆಸ್ತಾರೆ ರೀ. ಈ ಒಂದು ನಡೆಯುವಂಥ ಕ್ರಿಕೆಟ್ಗೆ ಇವತ್ತು ಫೈನಲ್ ಪಂದ್ಯ ಐತ್ರಿ. ಒಂದು ಸೈಡ್ ಮ್ಯಾಚ್ ಮುಗಿಸ್ಯಾರ ರೀ, ಇನ್ನೊಂದು ಸೈಡ್ ಆಡ್ಬೇಕನ್ನೋಷ್ಟ್ರೊಳಗೆ ಮಧ್ಯಾಹ್ನ ಟೈಮ್ 3:30 4 ಗಂಟೆ ಸುಮಾರು ಮಳೆ ಬಂತು ನೋಡ್ರಿ. ಮಳೆ ಸಿಕ್ಕಂದಂಥ ನಮ್ಮ ಹುಡುಗರು ಎಂಥ ಫಜೀತಿ ಗೆದ್ದಾರಂದ್ರೆ, ಮೊದ್ಲಾಗ ಎರೆಹೊಲ ರೀ ಅದು. ಎರೆಹೊಲ್ದಾಗ ಕ್ರಿಕೆಟ್ ಆಡಿದ್ರೆ ಬಿಟ್ಟಿತ್ತನ್ರಿ ಯಪ್ಪ, ಹೇಳ್ಬಾರ್ದ್ರಿ ನಮ್ಮ ಊರು ಹುಡ್ರು ಫಜೀತ. ಫೈನಲ್ ಮ್ಯಾಚ್ ಅರ್ಧಕ್ಕಾಗೈತಿ. ಕಪ್ ನೋಡ್ರಿ ಎಂಥ ಚಂದ ಅದಾವು. ಆದ್ರೆ ಹುಡ್ರು ಬೈಕ್ ಮಳೆಯಾಗ ಸಿಕ್ಕಂದು ಹರ್ಲು ಗಾಡಿಗೆ ಹತ್ತಿದ್ರಂದ್ರೆ ಏನು ಮಾಡ್ಬೇಕಪ್ಪ ಅಂತ ಚಿಂತೆ ಮಾಡ್ಕೊಂತ ಕೂತಿದ್ರಿ. ಅದೇ ಟೈಮಿಗೆ ನಾನು ಹೋದ್ರಿ ಅಲ್ಲಿಗೆ. ಹೋದಾಗ 8ರಿಂದ 10 ಬೈಕು ಗ್ರೌಂಡ್ನಾಗ ಅದಾವೆ ರೀ. ಅವ್ರಿಗೊಂದು ಐಡಿಯಾ ಹೇಳ್ಕೊಟ್ಟೆನ್ ರೀ, ದೋಸ್ತ ಹಿಂಗಾದ್ರೆ ಗಾಡಿ ತೆಗಿಯೋಕ್ಕಾಗಲ್ಲ, ನಾನು ಹೇಳ್ದಂಗೆ ಮಾಡ್ರಿ ಅಂತಂದೇಳಿ ಒಂದು ಐದಾರು ಹುಡುಗರು ಹಿಡ್ಕಂದು ಒಂದೊಂದ ಬೈಕ್ ಒಂದೊಂದ ಬೈಕ್ ತಗಂದು ಕಡೆಗೆ ಹೋದ್ರಂದ್ರೆ ಯಪ್ಪ ಇವತ್ತಿನ ಬಾಳ್ಯಾವು ಹೇಳಕ್ಕವಲ್ರಿ. ಮೊದ್ಲಾಗ ಸಂಡೆ, ಅದ್ರಾಗ ಅಮಾಸಿ, ಯಪ್ಪ ರೇ, ಅಯ್ಯೋ ಶಿವ ಪರಮಾತ್ಮ. ಇವತ್ತು ನಮ್ಮ ಹುಡ್ರ ಫಜೀತನ ಕೇಳಬಾರ್ದು ಬಿಡ್ರಿ. ಹುಡ್ರೆಲ್ಲವು ಸುಸ್ತಾಗಿ ಗಾಡಿ ತಗೊಂಬಂದು ಕಡೆಗಿಟ್ರು. ಆದ್ರೆ ಇನ್ನೊಂದು ಮುಂದೆ ದೊಡ್ಡ ಗಂಡಾಂತರ ಕಾದತ್ ನೋಡ್ರಿ ನಮ್ಮ ಹುಡ್ರಿಗೆ. ಯಾಕಂದ್ರೆ ಸಣ್ಣ ಪುಟ್ಟ ಬೈಕ್ ಎಲ್ಲವೂ ಕಡೆಗೆ ಹಾಕಿದ್ರು. ಆದ್ರೆ ಇಲ್ಲೇ ಐತೆ ನೋಡ್ರಿ ನಮ್ಮ ಊರಾಗ ದೊಡ್ಡ ಬೈಕ್. ಇದನ್ನು ತಗಂದು ಕಡೆಗೆ ಒಯ್ಯೋದ ಒಂದು ದೊಡ್ಡ ಸಾಹಸ ಆಗಿತ್ತು ರೀ ಅವ್ರದ್ದು. ಆದ್ರೆ ಬಿಡ್ಲಿಲ್ಲ ರೀ, ಎಲ್ಲರ ಕೈಗೆ ಕಡೆಗೆ ಹೋಯ್ತೀವಿ, ಹೆಂಗೆ ಹೋಯ್ತೀವಿ ಅಂತ ನೋಡ್ರಿ ನಮ್ಮ ಹುಡ್ರು ತೋರಿಸ್ತಾರ. ಯಪ್ಪ ಎಂಥ ಮಳೆ ರೀ, ಎಂಥ ಹರ್ಲಿದ್ರು ಬಿಡಲಿಲ್ಲ ನಮ್ಮ ಹುಡ್ರು. ಹೊತ್ಕೊಂಬಂದ್ರು ಗಾಡಿ ಕಡೆಗೆ ಹಳ್ಳದಾಗಿದ್ದ ಮ್ಯಾಕ್ ಹತ್ತಿಸ್ಬೇಕಂದ್ರ ಅರಸಾಸನ ಪಟ್ಬಿಟ್ರು ನೋಡ್ರಿ. ಆದ್ರೆ ಬಿಡಲಿಲ್ಲ, ಕಡೆಗೆ ತಗೊಂಬಂದು ಇಟ್ಟಾಬಿಟ್ರು ನೋಡ್ರಿ ಬೈಕ್. ಅಬ್ಬಬ್ಬ ಶಾಬಾಷ್. ನಮ್ಮ ಹುಡ್ರು ಅಂದ್ರೆ ಮುದ್ದಾಬಳ್ಳಿ ಹುಲಿಗಳು ನೋಡ್ರಿ ಇವು, ಭಾರಿ ಹುಡ್ರಿ ಇವು. ಈಗ ಒಂದು ಬೈಕ್, ದೊಡ್ಡ ಬೈಕ್ ಕಡೆಗೆ ಇಟ್ರಲ್ಲಪ್ಪ. ಈ ಒಂದು ಕ್ರಿಕೆಟ್ನೊಳಗೆ ನಮ್ಮೂರು ಸುತ್ತಲಿರುವಂಥ ಯಾಟಿ, ಗೊಂಡಬಾಳು, ಚುಕ್ಕಂಕಲ್ಲು ಎಲ್ಲರ ಕಂಬೈಂಡ್ ಆಗಿ ಈ ಒಂದು ಮ್ಯಾಚ್ ನಡೆದತ್ರಿ. ಎಷ್ಟು ಚಂದ ಇತ್ತು. ಈ ಮಳೆ ಬಂದು ಫಜೀತಿ ಕೆಬ್ಸೈತಿ. ನೀವು ಕ್ರಿಕೆಟ್ ಆಡ್ತೀರಂದ್ರೆ ನಿಮಗೂ ಈ ಥರ ಅನುಭವ ಆಗಿತ್ತಂದ್ರೆ ಕಮೆಂಟ್ ಮಾಡಿರಿ. ಧನ್ಯವಾದಗಳು ರೀ.